ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮೊದಲು ಗೆಜ್ಜೆ ವಸ್ತ್ರದ ಮಹತ್ವವನ್ನು ತಿಳಿಯೋಣ. ಗಣಪತಿ ಪೂಜೆಗೆ, ಗೌರಿ ಪೂಜೆಗೆ, ಲಕ್ಷ್ಮೀ ಪೂಜೆಗೆ, ದೇವರ ಪೂಜೆಗೆ ಇತ್ಯಾದಿ ಎಲ್ಲ ಪೂಜೆಗೂ ಗೆಜ್ಜೆ ವಸ್ತ್ರವು ಬಹಳ ಅವಶ್ಯಕವಾಗಿದೆ. ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸುವುದರಿಂದ ದೇವರಿಗೆ ನಾವು ವಸ್ತ್ರವನ್ನು ಸಮರ್ಪಿಸಿದಂತೆ, ಅಂದರೆ ಬಟ್ಟೆಯನ್ನು ಸಮರ್ಪಿಸಿದಂತೆ. ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಿಸುವುದರಿಂದ ನಮಗೆ ಜನ್ಮ ಜನ್ಮಾಂತರದಲ್ಲಿಯೂ ಬಟ್ಟೆಯ ಕೊರತೆ ಆಗುವುದಿಲ್ಲ. ಅದಕ್ಕೆ ಗೆಜ್ಜೆ ವಸ್ತ್ರಕ್ಕೆ ಬಹಳ ಮಹತ್ವವಿದೆ. ಗೆಜ್ಜೆ ವಸ್ತ್ರವನ್ನು ಮಾಡುವುದರಿಂದ ಹಾಗೂ ದೇವರಿಗೆ ಸಮರ್ಪಿಸುವುದರಿಂದ ಪುಣ್ಯವೂ ಪ್ರಾಪ್ತಿಯಾಗುತ್ತದೆ. ಅತಿ ಕಡಿಮೆ ಸಮಯದಲ್ಲಿ ಗೆಜ್ಜೆ ವಸ್ತ್ರ ಮಾಡುವ ಬಗೆ ಈಗ ನೋಡೋಣ. ಈಗಾಗಲೇ ಅನೇಕ ಜನರಿಗೆ ಗೆಜ್ಜೆ ವಸ್ತ್ರ ಮಾಡುವ ವಿಧಾನ ತಿಳಿದಿರಲಿಕ್ಕೆ ಸಾಕು. ಈಗ ಹೊಸಬರಿಗೆ ಅನುಕೂಲ ಆಗಲಿ ಅಂತ ಈಗ ತಿಳಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕ್ಲೀನಾಗಿರುವ ಹತ್ತಿಯನ್ನು ತರಬೇಕು. ಮೊದಲು ಹತ್ತಿಯನ್ನು ಈ ರೀತಿ ಹೊಸೆದು ಇಟ್ಟುಕೊಳ್ಳಬೇಕು. ಸ್ವಲ್ಪ ಹಾಲನ್ನು ಒಂದು ಚಿಕ್ಕ ಬಟ್ಟಲಲ್ಲಿ ಇಟ್ಟುಕೊಳ್ಳಬೇಕು. ನೋಡಿ, ಈ ರೀತಿ ಹತ್ತಿಯನ್ನು ಸ್ವಲ್ಪ ಸ್ವಲ್ಪವೇ ಎಳೆದು ಈ ರೀತಿ ನಿಧಾನವಾಗಿ ಹೊಸೆಯಬೇಕು. ನಂತರ ಬೆರಳಿನಿಂದ ಹಾಲನ್ನು ಹಚ್ಚಿ ಈ ರೀತಿ ಗೆಜ್ಜೆಗಳನ್ನು ಮಾಡುತ್ತಾ ಬರಬೇಕು. ಒಂದು ಗೆಜ್ಜೆ ಆದ ನಂತರ ಸ್ವಲ್ಪ ಹತ್ತಿಯನ್ನು ಎಳೆದು ಮತ್ತೆ ಸ್ವಲ್ಪ ಹಾಲನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಮಾಡಬೇಕು. ನೋಡಿ, ಈ ರೀತಿ ಬೆರಳಿನಿಂದ ಹಾಲನ್ನು ಹಚ್ಚಿ ಗೆಜ್ಜೆ ವಸ್ತ್ರಗಳನ್ನು ಮಾಡಬೇಕು. ಕಾಳು ಹತ್ತಿ ಇದ್ದರೂ ಒಳ್ಳೆಯದು, ಆದರೆ ಅದಕ್ಕೆ ಕಾಳನ್ನು ಬಿಡಿಸಲು ಸಮಯ ಬೇಕಾಗುತ್ತದೆ. ಆದ್ದರಿಂದ ಕಡಿಮೆ ಸಮಯದಲ್ಲಿ ಗೆಜ್ಜೆ ವಸ್ತ್ರ ಮಾಡಬೇಕೆಂದರೆ ಈ ರೀತಿ ಹತ್ತಿಯನ್ನು ತರಬೇಕು. ಇದು ಎಲ್ಲ ಕಡೆ ಸಿಗುತ್ತದೆ. ನೋಡಿ, ಈ ರೀತಿ ಕಡಿಮೆ ಸಮಯದಲ್ಲಿ ಎಷ್ಟೊಂದು ಗೆಜ್ಜೆ ವಸ್ತ್ರಗಳನ್ನು ಮಾಡಬಹುದು. ಈ ರೀತಿ ನಾವು ಸಾಕಷ್ಟು ಗೆಜ್ಜೆ ವಸ್ತ್ರಗಳನ್ನು ಮಾಡಿ ಇಟ್ಟುಕೊಂಡರೆ ನಮಗೆ ಪೂಜೆ ಸಮಯದಲ್ಲಿ ಬಳಸಲು ಅನುಕೂಲವಾಗುತ್ತದೆ. ಹಬ್ಬ ಹರಿದಿನಗಳಲ್ಲಿ ಪೂಜೆ ಸಮಯದಲ್ಲಿ ಬೇಗನೆ ಬಳಸಲು ಅನುಕೂಲವಾಗುತ್ತದೆ. ನಂತರ ಪೂಜೆಗೆ ಹಾಲು ಹಾಗೂ ಕುಂಕುಮದ ಮಿಶ್ರಣ ಮಾಡಿ ಗೆಜ್ಜೆ ವಸ್ತ್ರಕ್ಕೆ ಹಚ್ಚಿ ಪೂಜೆಗೆ ರೆಡಿ ಮಾಡಿಟ್ಟುಕೊಳ್ಳಬೇಕು.